ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಮಾದಿಗ ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಬೃಹತ್ ಮೆರವಣಿಗೆ ಮತ್ತು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹೊಸಪೇಟೆಯ ಸಾಯಿಬಾಬಾ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪಾದಯಾತ್ರೆಯನ್ನ ಮಾಡಿದಂತಹ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಸಭಾಂಗಣದ ಮುಂದೆ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಮನವಿಯನ್ನು ಸಲ್ಲಿಸಿದರು. ಬನ್ನಿ ವೀಕ್ಷಕರೇ, ಈ ಒಂದು ಹೋರಾಟವನ್ನು ನೋಡಿಕೊಂಡು ಬರೋಣ.
ಆಂಧ್ರ ತೆಲಂಗಾಣ ಈಗಾಗಲೇ ಯಾವ ರೀತಿ ಇದು ಅವರು ಜಾರಿಗೊಳಿಸಿದ್ದಾರೆ. ನಮ್ಮ ರಾಜ್ಯದಲ್ಲಿ
ಮಾತ್ರ ನಮ್ಮ ಆಕ್ರೋಶ ಗೊತ್ತಾಗುತ್ತೆ. ಇಲ್ಲದ್ರೆ ನಮ್ಮ ಆಕ್ರೋಶ ಗೊತ್ತಾಗೋದಿಲ್ಲ ಬಂಧುಗಳೇ. ಜೈ ಮಾದಿಗ, ಜೈ ಜೈ ಮಾದಿಗ. ಮೀಸಲಾತಿ ಹೋರಾಟವನ್ನು ಕಿಚ್ಚುತ್ತಿರುವ ಪರಮೇಶ್ವರ ಮತ್ತು ಮಲ್ಲಿಕಾರ್ಜುನ.
ಮಾದಿಗ ವಿರೋಧಿ ಸಿದ್ದರಾಮಯ್ಯ ಅವರಿಗೆ, ಮಾದಿಗ ವಿರೋಧಿ ಸಿದ್ದರಾಮಯ್ಯ ಅವರಿಗೆ ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ದಲಿತ ವಿರೋಧಿ ಸಿದ್ದರಾಮಯ್ಯ ಅವರಿಗೆ.
ಜಾರಿಯಾಗಲೇ, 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 ಜೈ ಮಾದಿಗ, ಜೈ ಮಾದಿಗ. ಮೀಸಲಾತಿ ಜಾರಿ ಮಾಡುವ ಸರ್ಕಾರಕ್ಕೆ, ಮೀಸಲಾತಿ ವಿಳಂಬ ಮಾಡುವ ಸರ್ಕಾರಕ್ಕೆ, ಮೀಸಲಾತಿ ಸರ್ಕಾರಕ್ಕೆ
ಮಾದಿಗ ಸಮಾಜದ ಬಂಧುಗಳೇ, ಮಾಡ್ತಕ್ಕಂಥ ಹೋರಾಟ
ಜೈ ಮಾದಿಗ. ತೊಡೆತಟ್ಟಿ ಏಳು, ನಾನೊಬ್ಬ ಮಾದಿಗ. ತೊಡೆತಟ್ಟಿ.
ಏಳು ತೊಡೆ ತಟ್ಟಿ ಏಳು ಎದೆ ತಟ್ಟಿ ಏಳು, ಎದೆ ತಟ್ಟಿ ಏಳು, ಗರ್ವದಿಂದ ಏಳು, ಹೆಮ್ಮೆಯಿಂದ ಏಳು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಮುಂದಿನ ದಿನದಲ್ಲಿ ಈ ವಿಜಯನಗರ ಜಿಲ್ಲೆ ರಾಜ್ಯಾದ್ಯಂತ ಮಾದಿಗರೇನಾದ್ರೂ ಒಗ್ಗಟ್ಟಾದ್ರೆ ನೀವೆಲ್ಲರೂ ಕೂಡ ದನ ಕರ ಮೇಯ್ಸಕ್ಕೆ ಹೋಗಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡೋದ್ರ ಮೂಲಕ ನಿಮ್ಮ ಸರ್ಕಾರವನ್ನ ಮನೆಗೆ ಕಳಿಸ್ತೀವಿ. ಆದ್ರಿಂದ ತಾವೆಲ್ಲರೂ ಕೂಡ ಅತಿ ಶೀಘ್ರದಲ್ಲೇ ಈ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಬೇಕು. ಮಾಡದೇ ಇದ್ರೆ ಈ ಜಿಲ್ಲೆಯಲ್ಲಿ ಅಥವಾ ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಉಗ್ರವಾಗಿರ್ತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಈ ಸಮಾಜ ಅಂತಕ್ಕಂಥದ್ದು ನಿಮಗೆ ಮನೆಗೆ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಮಾತಾಡ್ಕ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಒಂದಿಷ್ಟೇ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಮಾದಿಗ. ಇಂದಿನ ಜಿಲ್ಲೆಯಿಂದ ಮತ್ತು ಎಲ್ಲಾ ತಾಲೂಕಿಂದ ಬಂದಂತ ಎಲ್ಲ ಮಾದಿಗ ಸಮಾಜದ ಮುಖಂಡರಿಗೆ ನಮಸ್ಕಾರ ತಿಳಿಸುತ್ತಾ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡು ಮೂರ ಅಂಶಗಳ ಕೇಳಿ ನಾನು ಮಾತನ್ನು ಮುಗಿಸ್ತೇನೆ. ಕಳೆದ ಹಿಂದಿನ ವರ್ಷ ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ತಾವು ಹದಿಮೂರರಲ್ಲಿ ಮೊದಲನೇ ಪ್ರಣಾಳಿಕೆಯಲ್ಲಿ ನೀವು ಕೊಟ್ಟಂತ ಬೇಡಿಕೆಯಲ್ಲಿ ಮಾದಿಗರನ್ನ ಮಧ್ಯ ಸಚಿವ ಸಂಪುಟದಲ್ಲೇ ನಾವು ಈ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತಾ ಅಂತ ಹೇಳಿದ್ರಿ. ಅದಾದ ನಂತರ ತಾವು ಹದಿನೆಂಟರಲ್ಲಿ ಏನಾಯ್ತು ಅನ್ನೋದು ತಮ್ಗೆಲ್ಲ ಗೊತ್ತಿದೆ. ಅದಾದ ನಂತರ ಇದಕ್ಕೆಲ್ಲವನ್ನ ಹತ್ತಿರುವಂತ ಅನೇಕರು ಎಡ ಬರ ಅಂತಂದೇಳಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಂತ ಸಮಾಜ ಯಾವ್ದಾದ್ರಿಂದ ಅದು ಮಾದಿಗ ಸಮಾಜ ಬಂಧುಗಳೇ. ಇದು ಎಲ್ಲವನ್ನ ಹೈಂದ ಹೈಂದ ಪರಿಶಿಷ್ಟ ಜಾತಿ ಪರ, ಪರಿಶಿಷ್ಟ ಪಂಗಡ ಪರ ಅಂತಂದು ಹೇಳಿ ಇಪ್ಪತ್ತ್ ಮೂರರಲ್ಲಿ ಅಧಿಕಾರ ಬಂದ್ರು ಸ್ವಾಮಿ. ನೀವು ಅಧಿಕಾರ ಬಂದ ಫಸ್ಟ್ ಪ್ರಣಾಳಿಕೆಯಲ್ಲಿ ಅವಾಗೂ ಸಹಿತ ಇಪ್ಪತ್ತ್ ಮೂರರಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ. ಪ್ರಣಾಳಿಕೆ ಹೇಳಿದ್ರಲ್ಲಿ ಸಹಿತ ಮೊದಲೇ ಸಂಪ ಸಚಿವ ಸಂಪುಟದಲ್ಲಿ ನೀವು ಈ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತಂದು ಹೇಳಿ ಈ ಸಮಾಜಕ್ಕೆ ಮೋಸವನ್ನ ಮಾಡ್ತಾ ಇದ್ರಿ. ತಾವು ದಯವಿಟ್ಟು ಸಂವಿಧಾನದ ಸಂವಿಧಾನದ ನೂರ ಎಪ್ಪತ್ತು ರೂಪಾಯಿ ಪುಸ್ತಕವನ್ನು ಹಿಡ್ಕೊಂಡು ತೋರಿಸಿದ್ರಿ, ಸಾರ್ವಜನಿಕಕ್ಕೆ ತೋರಿಸಿ ಎಪ್ಪತ್ತೈದು ವರ್ಷ ಅನ್ಯಾಯ ಮಾಡಿದ್ರಿ. ಅದೇ ರೀತಿಯಾಗಿ ಹಿಂದುಳಿದ ವರ್ಗದಲ್ಲಿ ನೂರ ಒಂದು ಜಾತಿಯಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಜಾತಿಯ ಮಾದಿಗ ಸಮಾಜಕ್ಕೆ ಅನೇಕ ವರ್ಷಗಳಿಂದ ಅನ್ಯಾಯ ಮಾಡ್ಕೊಂಡು ಬಂದಿದ್ರಿ ಬಂದ ಬಂದಿದ್ರಿ ಮಾನ್ಯ ಸಿದ್ದರಾಮಯ್ಯನವರೇ, ದಯವಿಟ್ಟು ನೀವು ಕಳೆದ ನಮ್ಮ ಪಕ್ಕದ ದಕ್ಷಿಣ ಉತ್ತರ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ತೆಲಂಗಾಣ, ಆಂಧ್ರ, ಒಂದು ಒಂದು ತಿಂಗಳ ಇವತ್ತು ಹರಿಯಾಣದಲ್ಲಿ ಇವತ್ತು ನಮ್ಮದೇ ನಿಮ್ಮದೇ ಆದಂತ ಕಾಂಗ್ರೆಸ್ಸಿನ ಪಕ್ಷವಾದಂತ ತೆಲಂಗಾಣ ರೇವಂತ್ ರೆಡ್ಡಿ ಅವರು ಸಹಿತ ಇವತ್ತು ಎಲ್ಲವನ್ನು ನಿಮ್ಮೆಲ್ಲರ ಮಾತನ್ನು ಧಿಕ್ಕರಿಸಿ ಇವತ್ತು ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ತಾವು ದಯವಿಟ್ಟು ಈ ಮಾದಿಗ ನಿಜವಾದ ಅಸ್ಪೃಶ್ಯತೆ ಜನಾಂಗದ ಈ ಅನ್ಯಾಯವನ್ನು ದಯಮಾಡಿ ಈ ಮೊದಲ ನೀನು ಮುಂದೆ ನಡೆಯುವಂತ ಹನ್ನೊಂದನೇ ತಾರೀಕು ಈ ವಿಧಾನ ಈ ವಿಧಾನ ಮಂಡಲದಲ್ಲಿ ದಯಮಾಡಿ ತಾವು ಈ ಮಾದಿಗರ ಒಳ ಮೀಸಲಾತಿ ಜಾರಿ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಈ ಕಾಂಗ್ರೆಸ್ಗೆ ಮತ್ತೊಮ್ಮೆ ಧಿಕ್ಕಾರ, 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 ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಜೈ.
ವಿದ್ಯೆ ವಿದ್ಯಾಭ್ಯಾಸ ಆಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ. ನಾವು ಇಡೀ ಕರ್ನಾಟಕದಾದ್ಯಂತ ಮಾದಿಗ ಸಮುದಾಯ ಒಗ್ಗಟ್ಟಾಗಿದೆ. ಯಾರು ಕೂಡ ನಮ್ಮನ್ನ ಇನ್ ಮುಂದೆ ತಡೆಯಕ್ಕಾಗೋದಿಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ವಂದನೆ ಹೇಳ್ತಾ ಜೈ ಮಾದಿಗ.
ಇತ್ತು. ಸಾವಿರಾರು ವರ್ಷಗಳಿಂದ ಯಾರು ತುಳಿತಕ್ಕೊಳಗಾಗಿದ್ರು, ಯಾರು ಅನ್ಟಚಬಲ್ ಪೀಪಲ್, ಮುಟ್ಟಲಾರ್ತಕ್ಕಂಥ ಜನಾಂಗ ಯಾರು, ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನಾಂಗ ಯಾರು, ಎಲ್ಲಿದೆ ನ್ಯಾಯ ಇದು? ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಸಮಾಜವಾದಿ ಅಂತ ಹೇಳ್ತೀರಲ್ರಿ, ನಿಮಗೇನಾದ್ರೂ ಕರುಣೆ ಇದೆನಾ? ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ನಿಮ್ಗೆ ಸಿದ್ದರಾಮಯ್ಯನವರೇ? ಇವತ್ತು ಡೋಂಗಿ ಡೋಂಗಿ ಸಮಾಜವಾದಿ ನೀವು. ಎಚ್ ಸಿ ಮಹದೇವಪ್ಪ ಅವರೇ, ನೀವು ನೋಡಿ ಮಾದಿಗರ ಇವತ್ತೇನು ಯಾರು ನಮ್ಮವರು ಅನ್ಕೊಂಡಿದ್ವೋ, ಯಾರು ನಮ್ಮ ಅಣ್ಣ ತಮ್ಮಂದ್ರು ಅಂತ ಅನ್ಕೊಂಡಿದ್ವೋ, ಇವತ್ತು ಅವರೇ ನಮ್ಗೆ ಅನ್ಯಾಯ ಮಾಡ್ತಕ್ಕಂಥದ್ದಾಗ್ತಾ ಇದೆ, ಅವರೇ ನಮ್ಗೆ ಅನ್ಯಾಯ ಮಾಡ್ತಕ್ಕಂಥದ್ದಾಗ್ತಿದೆ. ಒಂದು ಕಡೆಗೆ ಜಾತಿ ವ್ಯವಸ್ಥೆ, ಮಾದಿಗ ಸಮಾಜವನ್ನ ರಾಜಕೀಯಕ್ಕೆ ಜಾತಿ ಮಾಡಿ ನಮ್ಮನ್ನ ಗೆಲ್ ಗೆಲ್ಲದೇ ಇರ್ತಕ್ಕಂಥ ನೋಡ್ಕೊಳ್ತಕ್ಕಂಥದ್ದು. ಉದಾಹರಣೆ ನಮ್ಮ ಬ್ಯಾಲೆನ್ಸಿ ರಾಮಣ್ಣ ಇವತ್ತು ಹೂವಿನಡೆಗಳಲ್ಲಿ ನಾನು ಕೂಡ ಎರಡು ಬಾರಿ ಎಂ ಎಲ್ ಎ ಟಿಕೆಟ್ ತಗೊಂಡ್ಬಂದೆ. ಒಂದ್ ಕಡೆ ಜಾತಿ ವ್ಯವಸ್ಥೆ, ಇನ್ನೊಂದ್ ಕಡೆಗೆ ನಮ್ಮವ್ರ ನಮ್ಮ ಮೇಲೆ ಉಂಡಿಬಿಟ್ಟು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು. ಸಿದ್ದರಾಮಯ್ಯನವರೇ, ಇವತ್ತು ಈ ವೇದಿಕೆ ಮುಖಾಂತರ ನಿಮ್ಗೆ ಒಂದು ಮಾತನ್ನ ಹೇಳ್ತೇನೆ, ಮಾದಿಗರು ಇಷ್ಟು ಮಲಗಿದ್ರು, ಈಗ ಮಲಗಿಲ್ಲ. ಕೊಟ್ರೆ ಮಾದಿಗರು ಓಟ್ ಹಾಕ್ತಾರೆ ಅಂತಕ್ಕಂಥ ನಿಮ್ಮ ತಕ್ಕಂಬಿಡ್ರಿ. ನೀವು ಮುಂದಿನ ದಿನಮಾನಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನಿಮ್ಮ ಸರ್ಕಾರ ಸರ್ವನಾಶ ಆಗುತ್ತೆ. ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ಸೋನಿಯಾ ಗಾಂಧಿಗೆ ವರದಿ ಕೊಟ್ರಲ್ಲ, ಮಾದಿಗರು ಕೈ ಕೊಟ್ಟರು ಸೋತಿದ್ರೆ ಅಂತಂದೇಳಿ. ಅದೇ ರೀತಿ ಮುಂದಿನ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ನೀವು ಈಗ ಒಳ ಮೀಸಲಾತಿ ಜಾರಿ ಕಳ್ಕೊಂಡಿರ್ತಕ್ಕಂಥ ಸಮಾಜಕ್ಕೆ, ಕೆರ ಉಳಿತಕ್ಕಂಥ ಸಮಾಜಕ್ಕೆ, ಈ ದೇಶವನ್ನ ಕ್ಲೀನ್ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಹಿಂದೆ ಅವರು ಶಾಪ ಪಟ್ಟಿದ್ರೆ ನೀವು ಯಾರು ಉದ್ಧಾರ ಆಗಲ್ಲ. ಕಾಂಗ್ರೆಸ್ ಇನ್ನು ಯಾವತ್ತೂ ಕರ್ನಾಟಕದಲ್ಲಿ ತಲೆ ಎತ್ತಲ್ಲ ಅಂತಕ್ಕಂಥ ವೇದಿಕೆ ವೇದಿಕೆ ಮುಖಾಂತರ ಹೇಳ್ತೇನೆ. ನೀವು ಒಳ ಮೀಸಲಾತಿ ಜಾರಿ ಮಾಡಿ ನಿಮ್ಮನ್ನು ಒಪ್ಕೊಳ್ತೇವೆ ನಾವು. ನಾವು ಯಾವುದೇ ಪಕ್ಷ ಇರಲಿ, ನಮಗೆ ಯಾರು ನ್ಯಾಯ ಕೊಡ್ತಾರೋ, ಮಾದಿಗ ಸಮಾಜ ಯಾರಾದ್ರೂ ಒಂದು ಅನ್ನ ಉಂಡ್ರೆ ಅವ್ರ ಋಣ, ಅವ್ರ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಯಾವ್ದಾದ್ರು ಜಾತಿ ಇದ್ರೆ ಅದು ಮಾದಿಗ ಜಾತಿ ಬಂಧುಗಳೇ. ಅದಕ್ಕೆ ನಿಮಗೊಂದು ಮಾತು ಇವತ್ತು ನಮಗೆ ಮೋಸ ಮಾಡಿ ನಮಗೆ ಅನ್ಯಾಯ ಎಲ್ಲಿ ಎಂಪರಿಕಲ್ ಟಾಟಾ ಕೇಳ್ತೀರೇನ್ರಿ ನೀವು? ನಮ್ಮಲ್ಲಿ ವಕೀಲರುಗಳಿದ್ದಾರೆ, ನಮ್ಮಲ್ಲಿ ಒಳ್ಳೊಳ್ಳೆ ಉದ್ಯೋಗವಂತರಿದ್ದಾರೆ. ಎಂಪಿಕ ಎಂಪರಿಕಲ್ ಡಾಟಾ ನೀವು ಸದಾಶಿವ ಆಯೋಗ ಅವ ಅದೇ ಜಾರಿ ಮಾಡುವುದಿತ್ತಲ್ರಿ. ನೀವು ಇದೇ ನಿಮಗೆ ತಾಕತ್ತಿದ್ರೆ ಜಾರಿ ಮಾಡಿ, ಇಲ್ಲ ತಾಕತ್ತಿಲ್ಲ, ನಿಮಗೆ ಶಕ್ತಿ ಇಲ್ಲ ಏನಪ್ಪ ಸಿದ್ದರಾಮಯ್ಯ, ಕುರ್ಚಿ ಖಾಲಿ ಮಾಡಿ ಮನೆಗೆ ಮನೆಗೆ ರೈತ ಹೇಳಪ್ಪ ನೀನು, ರೈತ ಹೇಳು ನೀನು. ಯಾವ ಹೇಳ್ತಾನೆ ಅಂತಂದೇಳಿ, ಯಾವ ಮಾಧವಪ್ಪ ಹೇಳ್ತಾನೆ, ಇನ್ನೊಬ್ಬ ಹೇಳ್ತಾನೆ ಅಂತಂದೇಳಿ ಆರ್ಡರ್ ಆಗ್ತಿದ್ಯಾ? ಇವತ್ತು ಸಾವಿರಾರು, ಇವತ್ತು ಎಷ್ಟು ಅನ್ಯಾಯ ಆಗ್ತಿದೆ ಗೊತ್ತಂದ್ರಿ? ನಮ್ಮ ಸಮಾಜಕ್ಕೆ ಊಟ ಇಲ್ಲ, ನಮ್ಮ ಸಮಾಜಕ್ಕೆ ಶಕ್ತಿ ಇಲ್ಲ, ನಮ್ಮ ಸಮಾಜಕ್ಕೆ ಅಧಿಕಾರ ಇಲ್ಲ, ನಮ್ಮ ಸಮಾಜದ ಜನರು ಬರಕ್ಕೆ ತಗೊಳ್ಳರಿ. ಯಾರು ಭಗವಂತ ಇದ್ದಾನೆ, ನಿಮ್ಮನ್ನು ಯಾರು ಕ್ಷಮಿಸಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಪ್ರತಿಭಟನೆ ಮುಖಾಂತರ ಹೇಳಿ ಶಾಂತಿ ರೀತಿಯಿಂದ ಹೋರಾಟ ಮಾಡ್ತೇವೆ. ಹಂಗೂ ಸಾಯ್ತೇವೆ, ಹಿಂಗೂ ಸಾಯ್ತೇವೆ. ಒಳ ಮೀಸಲಾತಿ ಜಾರಿ ಅಂದ್ರೆ ಕರ್ನಾಟಕದ ರಕ್ತ ಪಾತಾಗುತ್ತೆ ಅಂತ ಮಾತು ನಿಮ್ಮ ಮುಖಾಂತರ, ಪ್ರತಿಭಟನೆ ಮುಖಾಂತರ ನನ್ನ ಮಾತನ್ನ ಹೇಳಿ, ಈ ಮಾದಿಗರ ಕಣ್ಣೀರನ್ನ ಒರೆಸ್ತೀರಾ ಇಲ್ಲ ಕೇಳಿ. ಮುಂದಿನ ದಿನಮಾನಗಳ ಮಾದಿಗ ಶಾಪ ತಟ್ಟುತ್ತೆ, ಸರ್ವ ನಾಶ ಆಗ್ತೀರಾ ನೀವು ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತಂದೇಳಿ ಈಗ ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಕೇವಲ ವರದಿ ಪ್ರಕಾರ ಒಂಬತ್ತು ಪರ್ಸೆಂಟ್ ಕೊಡ್ಬೇಕಿತ್ತಲ್ಲಪ್ಪ, ಆರು ಪರ್ಸೆಂಟ್ ಕೇಳ್ತಿದ್ರಿ. ಯಾರು ಮೀಸಲಾತಿ ಬೇಕಾಗಿಲ್ಲ ಅವರು ಬಿಡ್ರಿ, ನಮಗೆ ಬೇಕು. ಬೇಡಾದ್ರೆ ಅದ್ರಾಗ ಇಟ್ಕೊಂಡು ಸಾವಿರ ನಮಗೇನ್ ಬೇಕು? ನಮಗೆ ಆರು ಪರ್ಸೆಂಟ್ ಬೇಕು, ನಮಗೆ ನಮಗೆ ಕೊಡ್ರಿ. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ನಮ್ಮಪ್ಪ ನಮ್ಮಪ್ಪ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನ ನಮ್ಮ ಆಸ್ತಿ ಇದು, ನಮಗೆ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭೀಮ್. ಎಲ್ಲ ಹೊಸಪೇಟೆನ ಹಿರಿಯರಿಗೂ, ಎಲ್ಲ ತಾಲೂಕಿನ ಮುಖಂಡರುಗಳಿಗೂ, ಮಾದಿಗ ಪ್ರತಿಯೊಬ್ಬ ಬಂಧುಗಳಿಗೂ ಹೃದಯಪೂರ್ವಕ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತಿಗೆ.